Shiva alias Bikla ಕೊಲೆ ಪ್ರಕರಣ ಇದೀಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆಯುತ್ತಿದ್ದು, ಬಿಜೆಪಿ ಶಾಸಕ ಬೈರತಿ ಬಸವರಾಜ್ಗೆ ಖಾಕಿ ಡ್ರಿಲ್ ಮಾಡಿದೆ. ವಿಚಾರಣೆಗೆ ಹಾಜರಾದ ಬೈರತಿ ಬಸವರಾಜ್ಗೆ ಪ್ರಶ್ನೆಗಳ ಮೂಲಕವೇ ಪೊಲೀಸರು ಬೆವರಿಳಿಸಿದ್ರು.
ಕೊನೆಗೂ ಪೊಲೀಸರ ಮುಂದೆ ಹಾಜರಾದ ಹಾಲಿ ಶಾಸಕ. ಶಿವನ ಕೊಲೆಯಲ್ಲಿ ಬೈರತಿಯ ಕೈವಾಡವಿದೆಯಾ? Rowdy sheeter Shivashankar alias Biklu Shiva ಹತ್ಯೆ ಪ್ರಕರಣದಲ್ಲಿ ಹೈಕೋರ್ಟ್ ಸೂಚನೆಯ ಹಿನ್ನೆಲೆಯಲ್ಲಿ ಶಾಸಕ ಬೈರತಿ ಬಸವರಾಜ್ ಭಾರತಿನಗರ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಿದ್ರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ನೀಡಿರುವ ನೋಟಿಸ್ ಅಂತೆ ಶನಿವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಬೇಕು. ಪೊಲೀಸರು ಬಿಎನ್ಎಸ್ ಕಾಯ್ದೆ thirty five bar three four five ಅಡಿಯಲ್ಲಿ ಕಾನೂನಾತ್ಮಕವಾಗಿ ನಡೆದುಕೊಳ್ಳಬೇಕು, ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಹೈಕೋರ್ಟ್ ಸೂಚಿಸಿತ್ತು. ಅದರಂತೆ ಇಂದು ಬೈರತಿ ಬಸವರಾಜ್ ತನಿಖಾ ಅಧಿಕಾರಿಗಳ ಮುಂದೆ ಹಾಜರಾದ್ರು. ರೌಡಿ ಶೀಟರ್ ಶಿವಶಂಕರ್ ಕೊಲೆ ಸಂಬಂಧ ಈಗಾಗಲೇ ಐವರನ್ನ ಬಂಧಿಸಲಾಗಿದ್ದು, ಅವರನ್ನ ಸಹ ಪೊಲೀಸರು ತೀವ್ರ ವಿಚಾರಣೆಗೆ ಮುಂದಾಗಿದ್ದಾರೆ. ಪ್ರಮುಖ ಆರೋಪಿಗಳಾಗಿರುವಂತಹ ಜಗದೀಶ್ಗಾಗಿ ಪೊಲೀಸರು ತೀವ್ರ ಹುಡುಕಾಟವನ್ನ ನಡೆಸ್ತಾ ಇದ್ದು, ಪ್ರಕರಣದಲ್ಲಿ ಶಾಸಕ ಬೈರತಿ ಬಸವರಾಜ್ ವಿರುದ್ಧವೂ ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ನೋಟಿಸ್ ನೀಡಿದ ಬೆನ್ನಲ್ಲೇ ಶಾಸಕ ಬೈರತಿ ಬಸವರಾಜ್ ಹೈಕೋರ್ಟ್ ಮೊರೆ ಹೋಗಿದ್ರು. ಎಫ್ಐಆರ್ನಲ್ಲಿ ಹೆಸರನ್ನ ತೆಗೆಯಲು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಇಂದು ವಿಚಾರಣಾ ಅಧಿಕಾರಿ ಪ್ರಕಾಶ್ ರಾಥೋಡ್ ಮುಂದೆ ಬೈರತಿ ಬಸವರಾಜ್ ಹಾಜರಾಗಿ ಹತ್ತಾರು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. biklu shiva ಕೊಲೆಗೂ ನನಗೂ ಯಾವುದೇ ಸಂಬಂಧವಿಲ್ಲ. ತನಿಖಾ ಅಧಿಕಾರಿಗಳು ಪ್ರಶ್ನೆ ಕೇಳಿದ್ರೂ ಉತ್ತರ ಕೊಟ್ಟಿದ್ದೇನೆ. ಮತ್ತೆ ಬುಧವಾರ ಬರಲು ಹೇಳಿದ್ದಾರೆ, ಬರ್ತೀನಿ ಎಂದ ಬೈರತಿ. ಪೊಲೀಸರ ವಿಚಾರಣೆ ಎದುರಿಸಿದ ಬಳಿಕ ಮಾತನಾಡಿದ ಬಿಜೆಪಿಯ ಶಾಸಕ ಬೈರತಿ ಬಸವರಾಜ್, ಪೊಲೀಸರ ವಿಚಾರಣೆಗೆ ಸಹಕಾರ ನೀಡಿದ್ದೇನೆ, ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದೇನೆ. biklu shiva ಕೊಲೆಗೂ ನನಗೆ ಯಾವುದೇ ಸಂಬಂಧ ಇಲ್ಲ, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಜೊತೆಗೆ ಜಗದೀಶ್ ನನಗೆ ಪರಿಚಯವೇ ಇಲ್ಲ ಅಂತ ಬೈರತಿ ಬಸವರಾಜ್ ಸಮಜಾಯಿಷಿಯನ್ನ ನೀಡಿದ್ರು. ಅಲ್ಲದೆ ಮತ್ತೆ ಬುಧವಾರ ವಿಚಾರಣೆಗೆ ಬರಲು ಹೇಳಿದ್ದಾರೆ, ಬಂದು ವಿಚಾರಣೆಯನ್ನ ಎದುರಿಸ್ತೇನೆ ಎಂದಿದ್ದಾರೆ.
ತನಿಖೆಗೆ ಕರೆದಿದ್ರು, ತನಿಖೆಗೆ ಸಹಕಾರ ಕೊಟ್ಟಿದ್ದೀವಿ. ಮತ್ತೆ ಮತ್ತೇನು ಕ ಕರಿತೀನಿ ಅಂತ ಹೇಳಿದ್ದಾರೆ. ಕರೆದಾಗ ಮತ್ತೆ ಬರ್ತೀವಿ, ಮತ್ತೆ ಕೂಡ ನಮ್ಮ ಸಹಕಾರನ ತನಿಖೆ ಕೊಡ್ತೀವಿ. ಅದು ಅದಂತೂ ನಮ್ಮ ನಮ್ಮ ಪಾತ್ರ ಏನಿಲ್ಲ ಅಂತ ನಾನು ಹೇಳಿದ್ದೀನಿ, ತನಿಖಾಧಿಕಾರಿಗಳು ಹೇಳಿದ್ದೀವಿ, ಅವ್ರ ಮುಂದೆ ಹೇಳಿದ್ದೀನಿ. ಸೊ ಅದು ಇನ್ನೂ ನನಗೆ ಇನ್ನೂ ಒಂದು ಸರಿ ಬರಬೇಕು ಅಂತ ಹೇಳಿದ್ದಾರೆ. ಅದು ಆವತ್ತು ಕೂಡ ಇಪ್ಪತ್ತ್ಮೂರನೇ ತಾರೀಕು ಅಂತ ಹೇಳಿದ್ದಾರೆ, ಬುಧವಾರ. ಸೊ ಅವತ್ತು ಕೂಡ ಬರ್ತೇನೆ, ಬಂದು ಅವತ್ತು ಕೇಳ್ತೀವಿ, ಅವತ್ತು ಕೂಡ ನನ್ನ ಅನಿಸಿಕೆಗಳನ್ನ ಹೇಳ್ಬೇಕಾಗ್ತದೆ.
ಇನ್ನು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತ ಈ ಒಂದು ಕೊಲೆ ಪ್ರಕರಣದಲ್ಲಿ ಎ ಒನ್ ಆಗಿರುವಂತ ಜಗದೀಶ್ ಮಾತ್ರ ಎಲ್ಲಿಯೂ ಸಿಗ್ತಿಲ್ಲ. ಇತ್ತ ಭೈರತಿ ಬಸವರಾಜ್ಗೆ ಮತ್ತೆ ಬುಧವಾರ ವಿಚಾರಣೆಗೆ ಹಾಜರಾಗಲು ಪೊಲೀಸರು ಸೂಚಿಸಿದ್ದು, ಬಿಜೆಪಿ ಶಾಸಕನಿಗೆ ಮತ್ತೆ ಬಂಧನದ ಭೀತಿ ಮಾತ್ರ ಇನ್ನೂ ಹಾಗೇ ಇದೆ. Ajay Kumar, crime bureau, guarantee news, Bengaluru.